ನಮಸ್ಕಾರ. ಒಂದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯವನ್ನ ಇಟ್ಕೊಂಡು ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಅಂತಾರಾಷ್ಟ್ರೀಯ ವಿಷಯ ಯಾಕೆ ಮಾತಾಡ್ತಾ ಇದ್ದೀರಾ ಅಂತೀರಾ? ಹೌದು, ಅಂತಾರಾಷ್ಟ್ರೀಯ ಅನೇಕ ರಾಷ್ಟ್ರಗಳು ಭಾರತದಲ್ಲಿ ಆಗು ಹೋಗುಗಳ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಅರವಿಂದ್ ಕೇಜ್ರಿವಾಲ್ ಭಾರತದ ರಾಜಧಾನಿ ಡೆಲ್ಲಿಯ ಮುಖ್ಯಮಂತ್ರಿಯ ಅರೆಸ್ಟ್ ಆದಾಗ ಲಿಕ್ಕರ್ ಗೇಟ್ ಸ್ಕ್ಯಾಮ್ ಅಲ್ಲಿ ಅಮೆರಿಕ, ಜರ್ಮನಿ, ಬಾಂಗ್ಲಾದೇಶ್ ಅನೇಕ ರಾಷ್ಟ್ರಗಳು ಅರವಿಂದ್ ಕೇಜ್ರಿವಾಲ್ ಅವರ ಅರೆಸ್ಟ್ ಬಗ್ಗೆ ಅವರಿಗೆ ನ್ಯಾಯ ಸಿಗಬೇಕು, ಅವರಿಗೆ ನ್ಯಾಯಯುತವಾಗಿ ಕಾನೂನಲ್ಲಿ ಹೋರಾಟ ಸಿಗಬೇಕು, ಜಯ ಸಿಗಬೇಕು ಅಂತ ಬೊಬ್ಬೆ ಹೊಡ್ಕೊಂಡು ನಮ್ಮ ದೇಶದ ಆಂತರಿಕ ಮ್ಯಾಟರ್ಸ್ ಅಲ್ಲಿ ಮಾತಾಡ್ತಾ ಇದ್ದಾರೆ. ಅಮೆರಿಕ ಯಾಕೆ ಮಾತಾಡ್ತಾ ಇದೆ ಅನ್ನೋದನ್ನಾದ್ರೂ ನಾನು ಪ್ರಶ್ನೆ ಮಾಡಿದ್ರೆ, ಅಮೆರಿಕಕ್ಕೆ ತಾಲಿಬಾನ್ ಯುದ್ಧ ನಿಲ್ಸಕ್ಕಾಗಿಲ್ಲ, ರಷ್ಯಾ ಯುಕ್ರೇನ್ ಯುದ್ಧ ನಿಲ್ಸಕ್ಕಾಗ್ಲಿಲ್ಲ, ಅಮೆರಿಕದಲ್ಲಿ ಭಾರತೀಯ ವಿದ್ಯಾರ್ಥಿಗಳು ಏನು ಓದಕ್ ಹೋಗಿದ್ದಾರೆ ಅವರ ಸಾವು, ಅಲ್ಲಿ ಮರ್ಡರ್ಸ್ ಬಗ್ಗೆ ನಿಲ್ಸಕ್ಕಾಗ್ಲಿಲ್ಲ. ನಿನ್ನೇನೋ ಮೊನ್ನೆನೋ ಬ್ರುಕ್ಲಿನ್ ಬ್ರಿಡ್ಜ್ ಅಂತ ಬಿದ್ದೋಯ್ತು, ಅದನ್ನ ಅವರು ಸರಿಪಡ್ಸಕ್ಕಾಗ್ಲಿಲ್ಲ. ಅಲ್ಲಿನ ಡ್ರಗ್ಗಿನ ಹಾವಳಿ ಬಗ್ಗೆ ಸರಿಪಡ್ಸಕ್ಕಾಗಿಲ್ಲ. ಅಲ್ಲಿನ ಉದ್ಯೋಗ ಸಿಗ್ತಾ ಇಲ್ಲ, ಜನ ವಲಸೆ ಹೋಗ್ತಾ ಇದೆ, ಅಮೆರಿಕ ಬಿಟ್ಟು ಹೋಗ್ತಾ ಇದ್ದಾರೆ, ಅದನ್ನ ಸರಿಪಡ್ಸಕ್ಕಾಗಿಲ್ಲ. ಚೈನಾದ ಅನೇಕ ಆ್ಯಪ್ಸ್ಗಳು, ಟಿಕ್ ಟಾಕ್ ಅಂತ ಆ್ಯಪ್ಸ್ಗಳು ಜನರನ್ನ ಅನ್ಪ್ರೊಡಕ್ಟಿವ್ ಮಾಡ್ತಾ ಇದೆ, ಅದನ್ನ ಸರಿಪಡ್ಸಕ್ಕಾಗ್ತಾ ಇಲ್ಲ. ಆದ್ರೆ ಅವ್ರು ಸರಿಪಡಿಸ್ಬೇಕಾಗ್ತಾ ಇರೋದೇನು ಅಂದ್ರೆ, ಭಾರತದಲ್ಲಿ ಕೇಜ್ರಿವಾಲಿನ ವಿಷಯಕ್ಕೆ ಮೂಗ್ ತೋರಿಸ್ಕೊಂಡು ಬರ್ತಾ ಇದ್ದಾರೆ. ಈ ಅಮೇರಿಕ ಮತ್ತು ಅನೇಕ ರಾಷ್ಟ್ರಗಳ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳಕ್ ಬಂದಿದ್ದೀನಿ. ಯಾಕೆ ಒಂದು ಅಂತಾರಾಷ್ಟ್ರೀಯ ಇದು ಪಿತೂರಿ ಅಂತ ಹೇಳ್ತೀನಿ ಅಂದ್ರೆ, ಇದೇ ಅಮೆರಿಕ ಲಾಲೂ ಪ್ರಸಾದ್ ಯಾದವ್ ಜೈಲ್ಗೆ ಹೋಗಿದ್ರು, ಅವಾಗೇನು ಮಾತಾಡ್ಲಿಲ್ಲ. ಇದೇ ಜಯಲಲಿತಾ ಅರೆಸ್ಟ್ ಆಗಿದ್ರು, ಅವಾಗೇನು ಮಾತಾಡ್ಲಿಲ್ಲ. ಅನೇಕ ರಾಜಕಾರಣಿಗಳು ಅರೆಸ್ಟ್ ಆದಾಗ ಪಿಟಿಕಂದೇ ಇರ್ತಕ್ಕಂಥ ಅಮೆರಿಕ ಅರವಿಂದ್ ಕೇಜ್ರಿವಾಲ್ ಅರೆಸ್ಟ್ ಆದಾಗ ಮಾತ್ರ ತಮ್ಮ ಸಂದೇಶವನ್ನ ಮೀಡಿಯಾಗಳಿಗೆ ಕಳಿಸಿ ತಮ್ಮ ನೋವನ್ನ ಆಚೆ ಹಾಕ್ತಾರೆ. ಅರವಿಂದ್ ಕೇಜ್ರಿವಾಲ್ ಅವರ ಅರೆಸ್ಟಿಗೆ ಬೇರೆ ದೇಶದವರು ಇಲ್ಲಿ ಮಾತಾಡ್ತಾರೆ, ಅದ್ರ ಬಗ್ಗೆ ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರೆ ಅನ್ನೋದಾದ್ರೆ ಇದ್ರ ಹಿಂದೆ ಏನೋ ಒಂದು ವಿಷಯ ಇದೆ. ಅರವಿಂದ್ ಕೇಜ್ರಿವಾಲ್ ಅವರು ಬೆಳೆದು ಬಂದ ಹಾದಿಯನ್ನ ಒಂದ್ಸಲಿ ನೀವು ನೋಡಬೇಕು. ಅರವಿಂದ್ ಕೇಜ್ರಿವಾಲ್ ಅವರ ಜೀವನದ 4 ಸ್ಟೆಪ್ಸ್ಗಳನ್ನು ನಿಮ್ಗೆ ಹೇಳ್ಬೇಕು ನಾನು. ಅರವಿಂದ್ ಕೇಜ್ರಿವಾಲ್ ಅವರ ಆಕ್ಟಿವಿಸಮ್ ಲೈಫ್ ಅಂದ್ರೆ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ನಿನ ಒಂದು ಭಾಗ ಆದ್ರೆ, ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಅನ್ನುವ ಪಕ್ಷವನ್ನು ಹುಟ್ಟುಹಾಕಿ ಅದು ಒಂದು ಭಾಗ ಆದ್ರೆ, ಅರವಿಂದ್ ಕೇಜ್ರಿವಾಲ್ ಮುಖ್ಯಮಂತ್ರಿ ದೆಲ್ಲಿ ಅದೊಂದು ಭಾಗ ಆದ್ರೆ, ಅರವಿಂದ್ ಕೇಜ್ರಿವಾಲ್ ಲಿಕ್ಕರ್ ಸ್ಕ್ಯಾಮಿನ ಕಿಂಗ್ ಪಿನ್ ಅದು ಒಂದು ಭಾಗ. ಹೀಗೆ 4 ಭಾಗಗಳ ಆಯಾಮಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. 2010ರಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಒಂದು NGO ಅನ್ನ ಸ್ಥಾಪನೆ ಮಾಡ್ತಾರೆ, ಪರಿವರ್ತನ್ ಅಂತ. $80,000 ಅಮೆರಿಕದ ಫೋರ್ಡ್ ಫೌಂಡೇಶನ್ ಅದಕ್ಕೆ ದಾನ ಕೊಡುತ್ತೆ. ಅದಾದ ನಂತರ ಇದು ಆಕ್ಟಿವಿಸಮ್ ಲೈಫಲ್ಲಿ ಆಗ್ತಾ ಇರೋದು, ನಾನು ಮೊದಲನೇ ಹಂತದಲ್ಲಿ ಹೇಗೆ ಬಂತು ಅಂತ. ಅದಾದ ನಂತರ ಅರವಿಂದ್ ಕೇಜ್ರಿವಾಲ್ ಅವರು ಮನೀಶ್ ಸಿಸೋಡಿಯಾ ಅವ್ರ ಜೊತೆಗೆ ಇನ್ನೊಂದು ಸಂಸ್ಥೆಯನ್ನ ಪ್ರಾರಂಭಿಸ್ತಾರೆ, ಅದು ಕಬೀರ್ ಅಂತ. ಆ ಕಬೀರ್ಗುವೇ ಈ ಫೋರ್ಡ್ ಫೌಂಡೇಶನ್, ಅಮೇರಿಕದ ಫೋರ್ಡ್ ಫೌಂಡೇಶನ್ NGO ಅದು ಅಲ್ಲಿಗೆ ದುಡ್ಡನ್ನು ಕೊಡುತ್ತೆ. ಡಾಕ್ಯುಮೆಂಟ್ ಇದೆ, ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಕೊಡುತ್ತೆ. ಹಾಗೆ ಅರವಿಂದ್ ಕೇಜ್ರಿವಾಲ್ ಅವರು ಮ್ಯಾಗ್ಸೆಸೆ ಅವಾರ್ಡ್ ಅಂತ ಒಂದು ಸಿಗುತ್ತೆ, ರೇಮಂಡ್ ಮ್ಯಾಗ್ಸೆಸೆ ಅವಾರ್ಡ್ ಅಂತ. ಅದರ ಮುಖ್ಯ ನಿರ್ದೇಶಕರು, ಆ ಟ್ರಸ್ಟಿನ ಆಗು ಹೋಗುವವರು ಫೋರ್ಡ್ ಫೌಂಡೇಶನಿನ ಸಂಚಾಲಕರಾಗಿರ್ತಾರೆ. ಆವಾಗಲೇ ಭಾರತಕ್ಕೆ ಅರವಿಂದ್ ಕೇಜ್ರಿವಾಲ್ ಯಾರು ಅಂತ ಪರಿಚಯ ಆಗುತ್ತೆ. ಅದಾದ ನಂತರ ಒಂದು ಪೊಲಿಟಿಕಲ್ ಪಾರ್ಟಿ, ಎರಡನೇ ಹಂತ ಇದು, ಒಂದು ಪೊಲಿಟಿಕಲ್ ಪಾರ್ಟಿ ಸ್ಥಾಪನೆ ಆಗುತ್ತೆ, ಅದೇ ಆಮ್ ಆದ್ಮಿ ಪಾರ್ಟಿ. ಆಮ್ ಆದ್ಮಿ ಪಾರ್ಟಿ ಸ್ಥಾಪನೆ ಆದಾಗ ಈ ಫೋರ್ಡ್ ಫೌಂಡೇಶನ್ ಏನು ಅವರ NGO activism ಅಲ್ಲಿ ಅವಾರ್ಡ್ ಕೊಟ್ಟಿದ್ರಲ್ಲ, ಆ ಸಂಸ್ಥೆಯ ಪ್ರಮುಖ 6 ಜನ, ಫೋರ್ಡ್ ಫೌಂಡೇಶನ್ 6 ಜನ ಈ ಪೊಲಿಟಿಕಲ್ ಪಾರ್ಟಿಯ ಮುಖ್ಯ ಸಂಚಾಲಕರಾಗಿ ಹುದ್ದೆಗೆ ಸೇರ್ಕೊಂತಾರೆ. ಅಡ್ಮಿರಲ್ ರಾಮದಾಸ್ ಆಗಿರ್ಬೋದು, ಮೀರಾ ಸಾನ್ಯಾಲ್ ಆಗಿರ್ಬೋದು, ಮೇಧಾ ಪಾಟ್ಕರ್ ಆಗಿರ್ಬೋದು ಹಾಗೂ ಮಲ್ಲಿಕಾ ಅವರು. ಹೀಗೆ ಫೋರ್ಡ್ ಫೌಂಡೇಶನ್ ಇದ್ದವರು ಪೊಲಿಟಿಕಲ್ ಪಾರ್ಟಿಯನ್ನ ಸೃಷ್ಟಿ ಮಾಡಿ ಡೆಲ್ಲಿಯಲ್ಲಿ ಚುನಾವಣೆಗೆ ನಿಂತು ಫ್ರೀ ಬಿ, ವಿದ್ಯುತ್ ಫ್ರೀ, ಹೀಗೆ ಅನೇಕ ಫ್ರೀ ಬಿಗಳನ್ನ ಅನೌನ್ಸ್ ಮಾಡಿ ಅದ್ರ ಹಿಂದೆನೆ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ಅಂತ ಪ್ಲಾಟ್ಫಾರ್ಮ್ ಮಾಡಿರ್ತಾರೆ, ಅಧಿಕಾರಕ್ಕೆ ಬರ್ತಾರೆ. ದೇಶದ ನಾನಾ ಭಾಗಗಳಲ್ಲಿ ಆಮ್ ಆದ್ಮಿ ಪಾರ್ಟಿಯ ಬ್ರಾಂಚಸ್ ಅನ್ನು ಓಪನ್ ಮಾಡಬೇಕು. ಅವರು ಅದನ್ನ ಐಡೆಂಟಿಫೈ ಮಾಡೋದು ಬಾರ್ಡರ್ ಸ್ಟೇಟ್ಸ್ ಅಲ್ಲಿ ಇರ್ತಕ್ಕಂಥದ್ದು, ಇಂಡಿಯನ್ ಬಾರ್ಡರ್ ಸ್ಟೇಟ್ಸ್, ಪಂಜಾಬ್ ಆಗಿರ್ಬೋದು, ಗೋವಾ ಆಗಿರ್ಬೋದು, ಹೀಗೆ ಅಲ್ಲಿ ತಮ್ಮ ಬೇರನ್ನ ಬೀಡಬೇಕು. ಎಲ್ಲೆಲ್ಲಿ ಫಾರಿನ್ ಮೀಡಿಯಾ ಪ್ಲೇ ಆಗುತ್ತೋ ಅಲ್ಲಲ್ಲಿ ಆ ರಾಜ್ಯಗಳಲ್ಲಿ ತಮ್ಮ ಬೇರ್ ಬಿಡಬೇಕು ಅಂತ ಹೇಳಿ ತಮ್ಮ ಪೊಲಿಟಿಕಲ್ ಅಜೆಂಡಾವನ್ನ ಮುಂದೆ ಇಡ್ತಾರೆ. ಆಮೇಲೆ 2020ರಿಂದ ಆದ ಲಿಕ್ಕರ್ ಗೇಟ್ ಸ್ಕ್ಯಾಮ್, ಕಾಂಗ್ರೆಸ್ ಇದ್ರ ಬಗ್ಗೆ ಮೊದಲನೆಯ ದೂರನ್ನ ದಾಖಲಿಸುತ್ತೆ. ಕಾಂಗ್ರೆಸ್ ಲಿಕ್ಕರ್ ಪಾಲಿಸಿ ಹೇಗೆ, ಆ ಪಾಲಿಸಿಯ ವಿಷಯ ಮತ್ತು ಆ ಸ್ಕ್ಯಾಮಿನ ವಿಷಯದ ಬಗ್ಗೆ ಇನ್ನೊಂದು ಸಂಚಿಕೆಯಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೇನೆ. ಕಾಂಗ್ರೆಸ್ಸೇ whistle blower of the entire liquor policy. ಆದರೆ ಈ ವಿಷಯ ಇರೋದು ಅರವಿಂದ್ ಕೇಜ್ರಿವಾಲ್ ಅವರಿಗೆ ಇಂಟರ್ನ್ಯಾಷನಲ್ ಮೀಡಿಯಾ ಇಂದ ಬರ್ತಕ್ಕಂಥ, ಇಂಟರ್ನ್ಯಾಷನಲ್ ಅಮೆರಿಕ, ಬಾಂಗ್ಲಾದೇಶ್, ಹೀಗೆ ಎಲ್ಲ ದೇಶಗಳಿಂದ ಅವರಿಗೆ ಬೆಂಬಲ ಸಿಗ್ತಾ ಇರೋದು ಯಾಕೆ ಅನ್ನೋದಾದ್ರೆ, ಇದಕ್ಕೆ ಮುಖ್ಯ ಕಾರಣ ಈ ಆಮ್ ಆದ್ಮಿ ಪಾರ್ಟಿಯನ್ನು ಹುಟ್ಟಾಕಿದ್ದೆ ಅಮೆರಿಕದ ಫೋರ್ಡ್ ಫೌಂಡೇಶನ್. ಭಾರತದ ಆಗುಹೋಗುಗಳ ಬಗ್ಗೆ, ಭಾರತವನ್ನ ಬೇರೆ ಬೇರೆ ಭಾಗವಾಗಿ ಮುರಿಯಬೇಕು ಅನ್ನುವ ಅಂತಾರಾಷ್ಟ್ರೀಯ ಪಿತೂರಿಯ ಭಾಗವಾಗಿಯೇ ಅಮೆರಿಕ ತನ್ನ ಬೇಹುಗಾರಿಕೆಯ ಒಬ್ಬ ವ್ಯಕ್ತಿಯನ್ನ ಇಲ್ಲಿ ಬೆಳೆಸಿ ಒಬ್ಬ ಆಕ್ಟಿವಿಸ್ಟ್ ಆಗಿ, ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ ವ್ಯಕ್ತಿಯಾಗಿ, ಮುಖ್ಯಮಂತ್ರಿಯಾಗಿ ಅವರನ್ನ ತಮ್ಮ ಒಂದು ಶಕ್ತಿಯಾಗಿ ಇಲ್ಲಿ ಬೆಳೆಸಿರ್ತಾರೆ. ದೇಶದ ವಿರುದ್ಧ ಪಿತೂರಿ ಮಾಡಿರ್ತಕ್ಕಂಥ ಅರವಿಂದ್ ಕೇಜ್ರಿವಾಲ್ ಅವರಿಗೆ ನನ್ನ ಧಿಕ್ಕಾರ. ಜೈ ಹಿಂದ್, ವಂದೇ ಮಾತರಂ.